ಬಹಳ ಪ್ರಮುಖವಾಗಿ ಈಗ kiccha sudeep ಅವರು ಯಾವ್ಯಾವ ಕಂಡೀಷನ್ಸ್ಗಳನ್ನ ಹಾಕಿದ್ರು, ಆ ಕಂಡೀಷನ್ಸ್ಗೆ ಕಲರ್ಸ್ kannada ಟೀಮ್ ಯಾವ ರೀತಿಯಾಗಿ ಒಪ್ಪಿಕೊಳ್ತು, ಆ ಕಂಡೀಷನ್ಸ್ಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ, ಇನ್ನು ಮನೆ ಕಲರ್ಫುಲ್ ಆಗಿರಬೇಕು kiccha sudeep ಅವರ ಕಂಡೀಷನ್ಸ್. ಕನ್ನಡಕ್ಕೆ ಮೊದಲ ಆದ್ಯತೆಯನ್ನ ನೀಡಬೇಕು ಶೋ ಅಲ್ಲಿ. ಅದರ ಜೊತೆಯಲ್ಲಿ kannada ಬಿಗ್ ಬಾಸ್ನಲ್ಲಿ ಕನ್ನಡವೇ ವೇದ ಘೋಷ ಆಗಿರಬೇಕು, ಕನ್ನಡಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಕೇಳಿದ್ದಾರೆ. ಒಳ್ಳೆಯ ಲೀಗಲ್ ಟೀಮ್ ಅನ್ನ ಇರಬೇಕು. ಮುಂದಿನ ಕಲರ್ಸ್ kannada ಬಿಗ್ ಬಾಸ್ನಲ್ಲಿ ವಿವಾದಿತ ಸ್ಪರ್ಧಿಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಆರಿಸಬಾರದು. ಹಲವು ವಿವಾದಗಳಾಗಿತ್ತು ಹಿಂದೆ, ಇವೆಲ್ಲವೂ ಕೂಡ kiccha sudeep ಅವರ ಕಂಡೀಷನ್ಸ್ಗಳು. ಮತ್ತೆ ಬಿಗ್ ಬಾಸ್ನಲ್ಲಿ ಸೀಸನ್ 12ರಲ್ಲೂ ಕೂಡ ನಿರೂಪಕನಾಗಿ ಮುಂದುವರಿಬೇಕು ಅಂತಂದ್ರೆ ಕಂಡೀಷನ್ಸ್ ಹಾಕಿದ್ದಾರೆ. ಈ ಕಂಡೀಷನ್ ಅಲ್ಲಿ ಇರೋದು ಕನ್ನಡಕ್ಕೆ ಮೊದಲ ಆದ್ಯತೆಯನ್ನ ಕೊಡಬೇಕು, ಜೊತೆಯಲ್ಲಿ ಬಿಗ್ ಬಾಸ್ನಲ್ಲಿ ಕನ್ನಡವೇ ವೇದಘೋಷ ಆಗಿರ್ಬೇಕು, ಒಳ್ಳೆಯ ಲೀಗಲ್ ಟೀಮ್ ಅನ್ನ ಹೊಂದಿರಬೇಕು, ಯಾವುದೇ ರೀತಿಯಂತ ಸಮಸ್ಯೆ ಆಗಬಾರ್ದು ಶೋಗೆ. ಇನ್ನು ಬಹಳ ಪ್ರಮುಖವಾಗಿ ವಿವಾದಿತ ಸ್ಪರ್ಧಿಗಳನ್ನ ಆರಿಸಬಾರದು. ಕಾಂಟ್ರವರ್ಸಿ ಇರೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಸುದ್ದಿ ಆಗಿರುವಂತವ್ರು ಆ ಥರದವ್ರು ಬೇಡ. ಕನ್ನಡಕ್ಕೆ ಮೊದಲ ಆದ್ಯತೆನ ಕೊಡಬೇಕು, ಕನ್ನಡವೇ ಇರಬೇಕು ಶೋನಲ್ಲಿ. ಹಿಂದೆಯೂ ಕೂಡ ಕಳೆದ ಸೀಸನ್ನಲ್ಲೂ ಕೂಡ ಇದೇ ವಿಚಾರ ಹೇಳಿದ್ರು, ಕನ್ನಡದಲ್ಲಿ ಮಾತನಾಡಬೇಕು, ಮನೆ ಮಂದಿ ಜಾಸ್ತಿಯಾಗಿ, ಅಲ್ಲೋ ಇಲ್ಲೋ ಇಂಗ್ಲಿಷ್ ಬರೋದು ಸಾಮಾನ್ಯ, ಬಟ್ ಕನ್ನಡಕ್ಕೆ ಮೊದಲಂತ. ಮತ್ತೆ kiccha sudeep ಅವರು ಅದೇ ವಿಚಾರವನ್ನ ಇಟ್ಟಿದ್ದಾರೆ. ಜೊತೆಯಲ್ಲಿ ಈ ಕಾಂಟ್ರವರ್ಸಿ ಇರುವಂತ ಕಳೆದ ಬಾರಿ ಹಲವು ಬಾರಿ ಬಿಗ್ ಬಾಸ್ ಮನೆಯಲ್ಲಿದ್ದಂತ ಸ್ಪರ್ಧಿಗಳು ಕೋರ್ಟ್ಗೆ ಹೋಗಿದ್ರು, ಬೇರೆ ಬೇರೆ ಕೇಸಲ್ಲಿ ಆಚೆ ಹೋಗಿದ್ರು, ಮತ್ತು ಒಳಗ್ ಬಂದ್ರು, ಅನೇಕ ಸಮಸ್ಯೆಗಳಾಗಿತ್ತು. ಅಂತ ಕನ್ಸೆಂಟ್ ಯಾರ್ಯಾರು ಸ್ಪರ್ಧಿಗಳಿರ್ತಾರೆ ಅವ್ರವ್ರು ಬೇಡ. ಜೊತೆಯಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು, ಜೊತೆಲಿ ಒಂದೊಳ್ಳೆ ಲೀಗಲ್ ಟೀಮ್ ಅನ್ನ ಹೊಂದಿರಬೇಕು, ಸಮಸ್ಯೆಗಳು ಬೇಡ. ಈ ನಿಟ್ಟಿನಲ್ಲಿ ಕನ್ನಡಕ್ಕೆ ಆದ್ಯತೆಯನ್ನ ಕೊಡಬೇಕನ್ನುವಂತ ಕಂಡೀಷನ್ಸ್ ಅನ್ನ ಕಲರ್ಸ್ kannada ಟೀಮ್ಗೆ kiccha sudeep ಅವರು ಹಾಕಿದ್ದಾರೆ. ಎಸ್ ನಮ್ಮ ಜೊತೆ ಮತ್ತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಕೀರ್ತಿ ಪಾಟೀಲ್ ನ್ಯೂಸ್ ಡೆಸ್ಕ್ ಇಂದ. ಕೀರ್ತಿ ಪಾಟೀಲ್, ನಾವು ಆಗ್ಲೇ ಮಾತಾಡ್ತಿದ್ವಿ, ಮತ್ತೆ ಕಲರ್ಸ್ kannada ಟೀಮ್ಗೆ kiccha sudeep ಅವರು ಒಂದಿಷ್ಟು ಕಂಡೀಷನ್ಸ್ಗಳು ಹಾಕಿದ್ರಂತ. ಬಟ್ ಆ ಕಂಡೀಷನ್ಸ್ಗಳು ನೋಡ್ತಾ ಇದ್ರೆ ಮೊದಲಾಗಿ ಗಮನಿಸೋದಾದ್ರೆ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದಾರಲ್ಲ ಈ ವಿಚಾರವಾಗಿನ, ಜೊತೆಯಲ್ಲಿ ಹಿಂದೆ ಕೂಡ ಹಲವು ಜನ ಕಾಂಟ್ರವರ್ಸಿ ಆದಂತ ಸ್ಪರ್ಧೆಗಳಿದ್ರು. ಸೊ ಹಾಗಾಗಿ ಇನ್ನು ಮುಂದೆ ಬಿಗ್ ಬಾಸ್ನಲ್ಲಿ ಅವೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳುತ್ತಾ?
ಖಂಡಿತವಾಗ್ಲೂ ಅಖಿಲೇಶ್ ಅವರೇ, ಏನಂತ ಹೇಳಿದ್ರೆ ಬಿಗ್ ಬಾಸ್ ಶುರುವಾದಾಗಿಂದ ಇರಬಹುದು, ಯಾವುದೇ ಕಾಂಟ್ರವರ್ಸಿಗಳನ್ನ ಮಾಡ್ಕೊಳ್ಳದೆ ಸುದೀಪ್ ಅವರು ಅಚ್ಚುಕಟ್ಟಾಗಿ ನಿರೂಪಣೆಯನ್ನ ಮಾಡಿದ್ರು. ಆದ್ರೆ ಎಲ್ಲೋ ಕೆಲವೊಂದು ಒಂದು 3 ಸೀಸನ್ ಏನ್ ಹೇಳ್ಬೋದು, ಕೊನೆಯದಾಗಿ ಬಂದಂತಹ 3 ಸೀಸನ್ಗಳಲ್ಲಿ ಸಾಕಷ್ಟು ವಿವಾದಾತ್ಮಕಗಳನ್ನ ಮೈ ಮೇಲೆ ಹೇರ್ಕೊಂಡು ಬಿಗ್ ಬಾಸ್ ಒಳಗಡೆ ಬಂದು ಅದಾದ್ಮೇಲೆ ಅರೆಸ್ಟ್ ಆದ್ರು. ಸೊ ಈ ರೀತಿ ಒಂದಷ್ಟು ಕೇಸ್ಗಳನ್ನ ನೋಡಿದಾದ್ಮೇಲೆ ಸುದೀಪ್ ಅವರಿಗೆ ಬೇಸರವಾಗಿತ್ತು. ಸೊ ಹೀಗಾಗಿ ಮುಂದಿನ ಸೀಸನ್ ಮಾಡಲ್ಲ ಅನ್ನುವಂತಹ ಒಂದು ನಿರ್ಧಾರ ಅವ್ರು ತೆಗೆದುಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಈ ಒಂದು ನಿರ್ಧಾರ ತೆಗೆದುಕೊಂಡಾದ್ಮೇಲೆ ಒಂದಷ್ಟು ಕಂಡೀಷನ್ಸ್ ಇವೆ. ನಾನೇನೋ ಮುಂದಿನ ಸೀಸನ್ ನಿರೂಪಣೆ ಮಾಡ್ಬೇಕಂತ ಹೇಳಿದ್ರೆ ಒಂದಷ್ಟು ಕಂಡೀಷನ್ಸ್ ನಂದು ಸಹ ಇದೆ, ಅದನ್ನು ನೀವು ಸಹ ಪರಿಗಣಿಸಬೇಕು ಅನ್ನುವಂಥದ್ದನ್ನ ಅವರು ಮನವಿಯನ್ನ ಮಾಡ್ಕೊಂಡಿರುವಂಥದ್ದು ಕಲರ್ಸ್ ಟೀಮ್ ಅವರೊಟ್ಟಿಗೆ. ಸೊ ಇದಕ್ಕೆ ಒಪ್ಪಿರುವಂತಹ ಕಲರ್ಸ್ ಟೀಮ್ ಅವರು ಓಕೆ ಅನ್ನುವಂಥದ್ದನ್ನ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂಥದ್ದು. ಅದರಲ್ಲೂ ಸುದೀಪ್ ಅವರ ಮೊದಲ ಕಂಡೀಷನ್ ಏನಂತ ಹೇಳಿದ್ರೆ ಕನ್ನಡಕ್ಕೆ ಮೊದಲ ಆದ್ಯತೆ ಅನ್ನುವಂಥದ್ದು. ಈಗಾಗಲೇ ಪರಭಾಷೆಯಲ್ಲೂ ವೇದಿಕೆಗಳಲ್ಲಿ ನಾವು ಸಾಕಷ್ಟು ಬಾರಿ ನೋಡಿದೀವಿ, ಕನ್ನಡ ಅನ್ನುವಂಥದ್ದು ಪ್ರೊನೌನ್ಸ್ ಮಾಡಿದಾಗ, ಉಚ್ಚಾರಣೆ ಮಾಡಿದಾಗ ಅಲ್ಲೇ ನಿಂತು ತಿದ್ದು ಬುದ್ಧಿಯನ್ನ ಹೇಳಿರುವಂಥದ್ದು ಸುದೀಪ್ ಅವರು. ಸಾಕಷ್ಟು ವಿಡಿಯೋ ಈಗಲೂ ಸಹ ವೈರಲ್ ಆಗ್ತಾ ಸೋಷಿಯಲ್ ಮೀಡಿಯಾದಲ್ಲಿ. ಕನ್ನಡ ಅಲ್ಲ ಕನ್ನಡ ಅನ್ನುವಂಥದ್ದು ಅವರು ಮುಂದೆಗಡೆ ಇದ್ದಾಗ ಯಾರಾದರೂ ಕನ್ನಡ ಭಾಷೆ ಬಗ್ಗೆ ಮಾತಾಡಿದಾಗ ಉಚ್ಚಾರಣೆಯಲ್ಲಿ ಸ್ಪಷ್ಟನೆ ಇಲ್ದಿದ್ದಾಗ ಅವರು ಅದನ್ನ ತಿದ್ದಿ ಬುದ್ಧಿ ಹೇಳಿರುವಂಥದ್ದು ಉದಾಹರಣೆಗಳು ಸಾಕಷ್ಟಿವೆ. ಅದರಲ್ಲೂ ಸಹ ಕಲರ್ಸ್ ಕನ್ನಡ ಅನ್ನುವಂಥದ್ದು ಬಂದಾಗ ನನ್ನ ನಿರೂಪಣೆ ಇರಬಹುದು, ನಾನು ಜವಾಬ್ದಾರಿ ಹೊತ್ಕೊಂಡಿದ್ದೀನಿ, ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡಿದ್ದೀನಿ ಅಂತ ಹೇಳಿದಾಗ ಕನ್ನಡಕ್ಕೆ ಮೊದಲ ಆದ್ಯತೆ ಇರಲೇಬೇಕು ಅನ್ನುವಂಥದ್ದು ಅವರು ಮೊದಲನೇದಾಗಿ ಕಂಡೀಷನ್ ಕೊಟ್ಟಿರುವಂಥದ್ದು. ಅದನ್ನು ಹೊರತುಪಡಿಸಿ ನೆಕ್ಸ್ಟ್ ಕಂಡೀಷನ್ ಬರೋದಾದ್ರೆ ಮನೆ ಕಲರ್ಫುಲ್ ಆಗಿರಬೇಕು ಅನ್ನುವಂಥದ್ದು. ಅಂದ್ರೆ ಇಷ್ಟು ಸೀಸನ್ ನಡೆದುಕೊಂಡಿರೋ ಬಂದಿರುವಂತಹ ಒಂದಷ್ಟು ಮನೆ ಡಿಸೈನ್ಸ್ ಇರ್ಬೋದು, ಇಂಟೀರಿಯರ್ ಇರ್ಬೋದು, ಫರ್ನಿಚರ್ಸ್ ಇರ್ಬೋದು, ಎಲ್ಲವೂ ಸಹ ಲ್ಯಾವಿಶ್ ಆಗಿತ್ತು. ಆದ್ರೆ ಬೇರೆ ಸೀಸನ್ ಇರಬಹುದು, ಜೊತೆಗೆ ಪರಭಾಷೆಯಲ್ಲಿ ಬಾಲಿವುಡ್ ಅಲ್ಲಿ ನಡೀತಾ ಇರುವಂತಹ ಒಂದು ಸೀಸನ್ ಅಲ್ಲೂ ಸಹ ಮನೆ ಇರ್ಬೋದು, ಇಂಟೀರಿಯರ್ ಅದಕ್ಕಿಂತ ಹೆಚ್ಚಿದಾಗಿ ನಮ್ಮಲ್ಲಿ ತುಂಬಾ ಚೆನ್ನಾಗಿ ಬರಬೇಕು, ಲ್ಯಾವಿಶ್ ಆಗಿರ್ಬೇಕು ಈ ಬಾರಿ. ಸೊ ಯಾವುದಕ್ಕೂ ಯಾವ ಬೇರೆ ಪರಭಾಷೆಯಲ್ಲಿ ಬರ್ತಿರುವಂತಹ ಬಿಗ್ ಬಾಸ್ ಕಿಂತ ನಮ್ಮಲ್ಲಿ ಯಾವುದು ಕಡಿಮೆ ಅನ್ಸ್ಕೊಳ್ಬಾರ್ದು, ಎಲ್ಲರೂ ನಮ್ಮನ್ನ ನೋಡಿ ತಿರುಗುವಂತಹ ಆ ರೀತಿಯಾಗಿ ನಾವು ಇಂಟೀರಿಯರ್ ಡಿಸೈನ್ ಮಾಡಬೇಕು ಅನ್ನುವಂಥದ್ದು ಹೇಳಿರೋದು. ಜೊತೆಗೆ ಒಂದು ಗುಡ್ ಕ್ವಾಲಿಟಿ ಲೀಡರ್ಶಿಪ್ ಇರುವಂತಹ ಒಂದು ಟೀಮ್ ಬೇಕು ನಮಗೆ ಬಿಗ್ ಬಾಸ್ ನಡ್ಸ್ಕೊಂಡು ಹೋಗೋದಕ್ಕೆ. ಅದಾದ್ಮೇಲೆ ಕಂಟೆಸ್ಟೆಂಟ್ಸ್ ಇರ್ಬೋದು, ಯಾವ್ಯಾವ ಕಂಟೆಸ್ಟೆಂಟ್ಸ್ನ ನೀವು ಸೆಲೆಕ್ಟ್ ಮಾಡ್ತೀರೋ ಹೆಚ್ಚಿನದಾಗಿ ಕಾಂಟ್ರವರ್ಸಿ ಮಾಡ್ಕೊಂಡಿರೋರು ಬೇಡ ಅನ್ನುವಂಥದ್ದು ಅವರ ಒಂದು ಕಂಡೀಷನ್ ಆಗಿರುವಂಥದ್ದು. ಈಗಾಗಲೇ ಹಿಂದೆ ಸಹ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾದ್ಮೇಲೆ ಬಿಗ್ ಬಾಸ್ಗೆ ಎಲ್ಲೋ ಒಂದು ರೀತಿ ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಪಬ್ಲಿಸಿಟಿಗೋಸ್ಕರ ಈ ರೀತಿ ಗಿಮಿಕ್ಗಳನ್ನ ಮಾಡ್ತಿದ್ದಾರೆ, TRPಗೋಸ್ಕರ ಈ ರೀತಿ ಗಿಮಿಕ್ಗಳನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಕಾಮೆಂಟ್ಸ್ ಇರಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯಗಳನ್ನ ನೆಟ್ಟಿಗರಿಂದ ನಾವು ತೆಗೆದುಕೊಂಡು ಬಂದಿದ್ದೀವಿ. ಅದರಲ್ಲೂ ಸಹ ಸುದೀಪ್ ಅವರು ಒಂದು ನಿರೂಪಣೆ ಮಾಡ್ತಿದ್ದಾರೆ ಒಂದು ಶೋ ಅಂತ ಬಂದಾಗ ಏನಾದರೂ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಸುದೀಪ್ ಅವರು ಹೋಸ್ಟ್ ಆಗಿದ್ದಾರೆ. ಸೊ ಈ ಒಂದು ಶೋಗೆ ಅವರು ಶೋಭೆ ಅಲ್ಲ ಅನ್ನುವಂಥ ಮಾತುಗಳು ಸಹ ಕೇಳಿ ಬರ್ತಿತ್ತು. ಹೀಗಾಗಿ ಅಭಿಮಾನಿಗಳ ಮಾತುಗಳನ್ನ, ಅವರ ಅಭಿಪ್ರಾಯಗಳನ್ನ ಅವರು ಎಲ್ಲೋ ಪರಿಗಣಿಸಿ ನಾನು ನೆಕ್ಸ್ಟ್ ಸೀಸನ್ ಮಾಡಲ್ಲ ಅಂದಿರಬಹುದು. ಸೊ ಹೀಗಾಗಿ ಈ ಕಂಡೀಷನ್ಸ್ ಅಪ್ಲೈ ಮಾಡಿರೋದ್ರಿಂದ, ಈ ಕಡೆ ಕಲರ್ಸ್ ಟೀಮ್ ಅವರು ಕೂಡ ಒಪ್ಕೊಂಡಿರೋದ್ರಿಂದ ಈ ಸೀಸನ್ನಲ್ಲಿ ಕಾಂಟ್ರವರ್ಸಿಗೆ ಹೆಚ್ಚಿನ ಆದ್ಯತೆ ಕೊಡೋದಿಲ್ಲ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಕೀರ್ತಿ ಪಾಟೀಲ್ ತಮ್ಮೆಲ್ಲ ಮಾಹಿತಿಗೆ.